ಇಲ್ಲಿದೆ ನೋಡಿ the black fury. S, ಇದು ಗರಾಜಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ ಇವಾಗ. ಸೊ HEATED ಗರಾಜು ನೋಡ್ತಾ ಇರ್ಬೋದು, ಹೀಟ್ರು ಆನ್ ಆಗಿದೆ. ಸೊ ಇಲ್ಲೆಲ್ಲ ಬೇಸಿಕ್ಲಿ ತುಂಬ ಚಳಿ ಇರುತ್ತೆ ಕೆನಡಾದಲ್ಲಿ. ನಿಮ್ಮ ಹತ್ರ ಮೋಟರ್ ಸೈಕಲ್ ಇತ್ತು ಅಂದರೆ ಈ ಥರ HEATED ಗರಾಜಲ್ಲಿ ಇಟ್ಕೋಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ ಇಲ್ಲಿ, ಇದು ಬಂದ್ಬಿಟ್ಟು ಬ್ಯಾಟ್ರಿ ಟೆಂಡರ್ ಇದು. ಓಕೆ, ಸೊ ಇದು ಇಲ್ಲಿ ಹಾಕ್ಬಿಟ್ಟು ನಿಲ್ಲಿಸಿದ್ದೀನಿ ಗಾಡಿನ. ಇದು ಬ್ಯಾಟ್ರಿಗೆ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು ಹಾಕ್ಬಿಟ್ಟು ನಿಲ್ಲಿಸ್ಬೇಕು ನೀವು. ಸೊ ಇಲ್ಲಿ ವಿಂಟ್ರ್ ಬಂದ್ಬಿಟ್ಟು ಆಲ್ಮೋಸ್ಟು 4 ಮಂತ್ಸ್ ಇರುತ್ತೆ, 4 to 5 months ಇರುತ್ತೆ. ಸೊ ಆವಾಗ ಗಾಡಿ ಹಾಗೆ ನಿಲ್ಲಿಸಿದ್ರೆ ಬ್ಯಾಟ್ರಿ ಹೊಡೆಸ್ಕೊಂಡು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಬ್ಯಾಟ್ರಿ ಟೆಂಡರ್ನ ಯೂಸ್ ಮಾಡಬೇಕು. ಸೊ ಇಲ್ಲೆಲ್ಲ ನೋಡಿ ಟೂಲ್ಸ್ ನಂದು ನೋಡ್ತಾ ಇದ್ದೀರಾ, ಎಲ್ಲ ಟೂಲ್ಸು. ಸೊ ಇಲ್ಲೆಲ್ಲ ನಿಮಗೆ ಬೆಂಗಳೂರು ಥರ, ಇಂಡಿಯಾ ಥರ ಏನಾರು ಚಿಕ್ಕ ಪುಟ್ಟ ಕೆಲಸ ಆಗಬೇಕು ಅಂದರೆ, ಏ ಬಾರೋ ಹೋಗೋಣ ಮಂಜು ಹತ್ರ, ಒಂದು ಟೈಟ್ ಮಾಡಿಸ್ಬೇಕು ಸಸ್ಪೆನ್ಷನ್ನು, ಇಲ್ಲ ಎಕ್ಸಾಸ್ಟು ಚೇಂಜ್ ಮಾಡಿಸ್ಬೇಕು, ಇಲ್ಲ ನಟ್ ಲೂಸ್ ಆಗಿದೆ ಟೈಟ್ ಮಾಡಿಸ್ಬೇಕು. ಸೊ ಬೆಂಗಳೂರಲ್ಲಾದರೆ ನಮ್ಮ ಮಂಜುವ್ರು ಇರ್ತಾರೆ, ಮನಸ್ಸು ಬಂದಾಗೆಲ್ಲ ಹೋಗ್ಬೋದು ಗಾಡಿ ಸರಿ ಮಾಡ್ಸೋಕ್ಕೆ. ಚಿಕ್ಕ ಪುಟ್ಟ ಸರ್ವೀಸೇ ಇರಲಿ, ಇಂಜಿನ್ ಆಯಿಲ್ ಚೇಂಜೇ ಇರಲಿ, ಏ ಬಾ ಮಗ ಮಂಜು ಇದ್ದಾನೆ ಹೋಗೋಣ ಅಂತ ಅಂತೀವಿ. ಬಟ್ ಇಲ್ಲಿ ಕೆನಡಾದಲ್ಲಿ ಆ ಥರ ಅಲ್ಲ. ಇಲ್ಲಿ ಯೂಶ್ವಲ್ ಸರ್ವಿಸ್ ನಾವೇ ಮಾಡ್ಕೋಬೇಕು ಬೈಕ್ದು. ಶೋರೂಮಲ್ಲಿ ತೊಗೊಂಡೋಗ್ಬಿಟ್ರೆ ನಿಮಗೆ ಸರಿಯಾಗಿ ಬ್ಲೇಡ್ ಹಾಕ್ತಾರೆ. ಸೊ ಹಾಗಾಗಿ ಟೂಲ್ಸ್ ನೋಡಿ, ಇದೆಲ್ಲ ಟೂಲ್ಸು, ಲೂಬು ಎಲ್ಲ ಇಟ್ಕೊಂಡಿದ್ದೀನಿ.